Hi my YouTube families, welcome back to Veena Pinku Kannada channel. ನಾನು ಇವತ್ತು ಚೈತ್ರದ ಪ್ರೇಮಾಂಜಲಿ ಮೂವಿಯಿಂದ ಓ ಮಲೆನಾಡಿನ ಮೈಸಿರಿಗೆ ಆ ಸಾಂಗ್ನ ಹಾಡ್ತಾಯಿದ್ದೀನಿ. ಈ ಸಾಂಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಸಾಂಗ್ ಹೇಗೆ ಬಂದಿದೆ ಅಂತ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಹೊಸಬ್ರು ನನ್ನ ಚಾನಲ್ನ ನೋಡ್ತಾರೆ, ಸಾಂಗ್ನ ಪೂರ್ತಿ ಕೇಳಿ ಒಂದು ಲೈಕ್ ಕೊಟ್ಟು ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಸಾಂಗ್ನ ಸ್ಟಾರ್ಟ್ ಮಾಡ್ತೇನೆ. ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸೂಗರಿಯೇ, ನನ್ನೆಯ ಆಣೆಗೆ ನೀನಿರೆ ಸಾಕ್ಷಿಗೆ, ನೀಡುವೆ ನನ್ನ ಮೆಚ್ಚಿದ ಚೆಲುವೆಗೆ. ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸೂಗರಿಯೇ, ನನ್ನ ಯಾಣೆಗೆ ನೀನಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ. ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸೂಗರಿಯೇ, ಈ ಗಂಗೆಯ ಆಣೆಗೆ ಕೈಕೊಡು, ಪನ್ನೀರಿನ ಮನಸ್ಸಲ್ಲಿ ಬರೆದಿಡು, ಅಂತರ ಗಂಗೆ ನೀನು ನನ್ನ ಪ್ರೇಮಕ್ಕೆ, ಮಂತ್ರದ ಹೂವು ನಾನು ನಿನ್ನ ಸ್ನೇಹಕ್ಕೆ, ಮರೆಯಬೇಡವೇ. ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸೂಗರಿಯೇ, ದೇವರ ಗುಡಿಯಂತೆ ವೇದದ ನುಡಿಯಂತೆ ನಾದದ ಅಲೆಯಂತೆ ಪ್ರೇಮವು, ಮೇಘದ ಧನಿಯಂತೆ ಪರ್ವದ ಶರದಂತೆ ಧರಣಿಯ ಹಸಿರಂತೆ ಪ್ರೇಮವು. ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸೂಗರಿಯೇ, ನನ್ನೆಯ ಆಣೆಗೆ ನೀನಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ.
ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿದು ಹೂಗರಿಯೇ. ಹಾ ಈ ದೇವರಾಣೆಗೂ ಕೈಕೊಡು, ಈ ಜ್ಯೋತಿಯ ಕಣ್ಣಲ್ಲಿ ನೆನಪಿಡು. ಆತ್ಮಕ್ಕೆ ಸಾವು ಇಲ್ಲ ಎಂದು ತೋರಿಸು, ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸೋ, ಮರೆಯಬೇಡವೋ. ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸು ಗರಿಯೇ. ನನ್ನಯ ಆಣೆಗೆ ನೀನಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವೆಗೆ. ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸು ಗರಿಯೇ. ನನ್ನಯ ಆಣೆಗೆ ನೀನಿರೆ ಸಾಕ್ಷಿಗೆ, ನೀಡುವೆ ನನ್ನೆನ ಮೆಚ್ಚಿದ ಚೆಲುವಗೆ. ಓ ಮಲೆನಾಡಿನ ಮೈಸಿರಿಯೇ, ಆರವಿ ಜಾರಿಸು ಹೂಗರಿಯೇ. Thank you so much, thank you for watching. ಯಾರಿಗೆಲ್ಲ ಇಷ್ಟ ಆಗಿದೆ ಈ ಸಾಂಗು, ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಾಂಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳೋದನ್ನ ಮಾತ್ರ ಮಿಸ್ ಮಾಡಬೇಡಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋದಲ್ಲಿ ಇನ್ನೊಂದು ಸಾಂಗ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you so much, thank you for watching. Lots of love, bye.